Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡೋಣ. ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ.
ನಿಮ್ಗೆ ಹಾಲು ಬಿಟ್ಕೊಂಡು.
ಈ ಕಾಲದಲ್ಲಿ ಹಳಸನೆ ಬರ್ತಾವನು.
ಶಿವರಾತ್ರಿ ಕಾಯಿ.
ಕಾಯಿ ಹಂಗೈತಿ, ಅದೇ ಚಂದ ಕಾಯಿ ಹಂಗಿರೋದು.
ಅಲ್ಲ, ಬೀಜ ತಿಂತಾರೆ ಮಣಿ.
ಹಳಸನೆ ಈ ಟೈಮಲ್ಲಿ ಬರಲ್ಲ, ಆದ್ರೂ ನಮ್ಮ ಮನೇಲಿ ಬಂದಿದೆ. ನಮ್ಮ ಮನೇಲಿ ಜನ ಜಾಸ್ತಿ, ನಾವು ಕುಯ್ದ್ಬಿಟ್ಟು ಮಡ್ಗಾನ ಅಂತ ನೋಡಿದ್ರೆ
ಮಡ್ಗಕ್ಕಾಗಲ್ಲ.
ಯಾಕೆ ಇದು ವೈಟ್ ವೈಟ್ ಜಾಸ್ತಿ ಬರ್ತೈತಲ್ಲ?
ಅದು ಇದು ತೆಗೀರಿ, ಪೌಚ್ ತೆಗಿಬೇಕು.
ನಂಗೆ ಇಸ್ಕೊಂಬ.
ಬಿಡ್ಸೋದೇ ತಡ. ಅಲ್ಲಲ್ಲಿ ನೋಡಿ ಅವನ್ನ ತೊಡೆ ಮೇಲೆ ಕೂತ್ಕೊಂಡು ಅವ್ರ ಅತ್ತೆ ತೊಡೆ ಮೇಲೆ. ದಿವಾ
ಫಸ್ಟ್ ಯಾರು ಅನ್ನೋದೇ ಗೊತ್ತಿಲ್ಲ ಅನ್ನಂಗಿದ್ದ.
ದಿವಾ ಹಾ,
ಈ ಹಣ್ಣೈತಲ್ಲ ಕುಯ್ಯೋದಾಗುತ್ತೆ.
ನಮ್ಮಮ್ಮವ್ರು ಕೂತ್ಕೊಂಡು ಇಲ್ಲಿ ತಿಂತಾ ಇದಾರೆ, ಅಜ್ಜಿಯವರು ಅಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ತಗೋ ಇಲ್ಲಿ ಬಾ ಶಿಲ್ಪೆ, ತಗೋ.
ಎಲ್ಲಿ ಮದುವೆ ಎಣ್ಣೆಯಲ್ಲಿ ಕಾಣಿಸ್ತಾ ಇಲ್ಲ?
ಮದ್ವೆ ಹಣ್ಣು ಫೇಶಿಯಲ್ ಮಾಡಿಸ್ಕೊಬರಕ್ ಹೋಗ್ರಿ.
ಎಲ್ಲ ಹೋಗಿದ್ದಾರೆ ಹೊರಗಡೆ, ಬಂದಾಗ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಳಸೆ ನಾನು ಇನ್ನು ಕುಯ್ಯಕ್ಕೆ ತರ ಇಲ್ಲಿ ನೋಡಿ ಕೈಸಿವಳ.
ಕಾಯಕ್ಕಾಗಲ್ಲ, ಎಲ್ಲ ತಗೊಂಡ್ ತಿಂತವ್ರ.
ಅವನ್ ಒಳಗ್ ಮಡಿಕೊಂಡ್, ಏಯ್, ಅವನ್ ಒಳಗ್ ಮಡಿಕೊಂಬಿಟ್ಟು.
ನಮ್ಮ ಅಜ್ಜಿ ಇದಾರಲ್ಲ, ಅವರ ಗಂಡ ನಮ್ಮ ತಾತ. 6:15 ಸಂಜೆ.
ಅಲ್ಲಿ ಅವನತ್ರ.
ಎಂತ ಕಳ್ಳ ನೀನ!
ನಮ್ಮ ಮನೇಲಿ ಜನ ಜಾಸ್ತಿ. ನನ್ನ ತಂಗಿ ಮಗ ಆಯ್ ನೋಡಿ ಅಲ್ಲಿ ಮುರ್ಕೊಂಡಿದ್ದಾನೆ, ಅಲ್ಲಿ ತೋರ್ಸ.
ಯಾರಿಗೆ ನಿನ್ನ ರೋಪ ಕಂಡು ತೀರ್ಸ್ಕೊಳಕ್ ಬಂದಿದ್ದೆ?
ಸೊ ಇಲ್ಲ ಅವಳು ಹಾಯ್ ಬಾರ ಇಲ್ಲಿ, ನಾಚಿಕೆ ಅವಳಿಗೆ. ನನ್ನ ತಂಗಿ ಮಕ್ಳು ಇಬ್ರು. ಹಾಯ್ ದಿವು. ಇಲ್ಲೊಂದಿದೆ, ಇನ್ನೂ ಜನ ಕಡಿಮೆ, ನಾಳೆ ಬರ್ತಾರೆ ನೋಡಿ. ಇದೊಂದು ಹೊಸದು ಬಂದಿದೆ ಇವಾಗ ಮದುವೆ ಪ್ರಯುಕ್ತ ಬೀರು.
ಅದಕ್ಕೆ ಕೇಳೋಣ ಕಡೆ ಎಷ್ಟು.
ನೋಡಿ ಇವರು ನಮ್ಮ ಅಜ್ಜಿಯವರು ಏನೋ ಹೇಳ್ತಾ ಇದ್ದಾರೆ.
ಹೆಂಗ್ ಸತ್ತೋಯ್ತು ಏನು?
ಈ ಬೀರು ತಾಳಕ್ಕೆ ಕಾರಣ ಬಂದು ನಮ್ಮ ಅಜ್ಜಿ ಒಂದು ಸಾಕಿದ್ರಂತೆ ಕರುನ, ಅದು ಸತ್ತೋಗಿದ್ದಕ್ಕೆ ಇನ್ಸೂರೆನ್ಸ್ ಮಾಡಿಸಿರ್ತಾರಲ್ಲ ಗೌರ್ಮೆಂಟಿಂದ 10,000 ಬಂದು ಅದ್ರಲ್ಲಿ ತಗೊಂಡಿರೋದು. ಹೊಸದು ಇವಾಗ ಬಂದಿರೋದು ಇದು. ಮುಂಚೆ ಇತ್ತು ಬೀರು. ಎಲ್ಲ ಇತ್ತು ಬೀರು?
ಇಲ್ಲ, ಈ ಕಡೆ.
ಇಲ್ಲಿದೆ ನೋಡಿ. ಇಷ್ಟೇ ಚಿಕ್ಕ ಬೀರು ಇದ್ದಿದ್ದು, ಇಷ್ಟು ಜನಕ್ಕೆ ಇಷ್ಟು ಚಿಕ್ಕ ಬೀರು, 10 ಜನ ಇದ್ದಿದ್ದು.
ಮನೇಲಿ ಎಷ್ಟ್ ಜನ ಇರೋದು?
ಇವನು ಹುಟ್ಟಿದ ತಂದಿದ್ದದು.
ನಾನು ಹುಟ್ಟದಾಗ ತಂದಿರೋದಂತ ಬೀರಿದು.
ಹೌದಾ?
30 ವರ್ಷ ಆಗಿದೆ ಈ ಬೀರಿಗೆ.
ಮನೇಲಿ ತುಂಬಾ ಜನ ಇದ್ದೀರಲ್ಲ ನೀವು, ಮಾಮ, ಅತ್ತೆ, ನೀವು.
ಹ್ಞೂ
ನಿಮ್ಮ ಅತ್ತೆಗೆ ಸಾಲಲ್ಲ ಇದು ಬೀರು, ನಿಮ್ಮ ಅತ್ತೆ ಬಟ್ಟೆಗೆ ಸಾಲಲ್ಲ.
ಹೌದು.
ಇನ್ನ ಐತರೊಳಗೆ ಅರ್ಧ ಜೋಡಿ.
ಮನೇಲಿ 10 ಜನ ಇದ್ರಾ?
ಇವರು ನಮ್ಮ ಅಜ್ಜಿ, ಇದು ನಮ್ಮ ಅಜ್ಜಿ ದೊಡ್ಡ ಮಗಳು, ಇದು ಚಿಕ್ಕ ಮಗಳು. ಮಿಯಾವ್ ಬೆಕ್ಕು ಒಂದು ಸಾಕೊಂಡಿದ್ದಾರೆ.
ಏನು?
ಅಂಗಡಿ ಇದೆ ಅಂತ ಅಂಗಡಿ ಕರಿತಾ ಇರೋದು ನನ್ನ ತಂಗಿ ಮಗ ಅಜ್ಜಿನ.
ಹೋಗಡಿಕೆ
ನಮ್ಮ ತಂಗಿಯವ್ರು ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ.
ಇಲ್ಲಿ ನೋಡಿ, ಇಲ್ಲಿ ಹೇಳು, ಏನೋ ಬರೀತಾಳೆ ತೋರ್ಸು ನಮ್ಮ ರೋಹಿಣಿ.
ಕಾಫಿ ನಮ್ಮ ಮನೇಲಿ ಹಾಲಿಗಂತೂ ಬರೋಲ್ಲ, ಡೈರಿ ಇರೋದ್ರಿಂದ ಎಷ್ಟು ಬೇಕಾದ್ರೂ ತಗೊಳ್ಳಿ,
ಕಾಫಿ ಮಾಡ್ತಾ ಇದ್ದೀನಿ.
ಕೊಳೆ ನಿಂಗೆ
ಎಷ್ಟು ಬೇಕಾದ್ರೂ ಕುಡೀರಿ. ನಮ್ಮ ಮನೇಲೂ ಹಾಲು ಕರವಾಗುತ್ತೆ
ಸ್ಟೈಲ್ ಮಾಡ್ಕೊಡ್ತಾ ಅದ್ರ ಖುಷಿ.
ಒಂದು 10 ಲೀಟ್ರು. ಅಂದರೆ ಇನ್ನು ಇವರು ಅಡುಗೆ ಮನೆ ಒಳಗಡೆ ಇಟ್ಕೊಂಡಿದ್ದಾರೆ, ಒಳಗಡೆ ಇಟ್ಕೊಂಡಿದ್ರಿಂದ ಚಿಕನ್ ಮಾಡೋದು ಒಳಗಡೆ. ನಮ್ಮೂರ ಕಡೆ ಬೆಂಗಳೂರಲ್ಲಿ ನಡೀತತ್ತೆ, ಬಟ್ ಹಳ್ಳಿ ಕಡೆ ನಾನ್ ವೆಜ್ ಎಲ್ಲ ಮಾಡಲ್ಲ ಒಳಗಡೆ.
ವಾವ್, ಸೂಪರ್! ಇವ್ನು ಸೂಪರ್ ಕಾಣ್ತಿದ್ಯಾ, ಸೂಪರ್ ಕಾಣ್ತಿದ್ಯಾ ಮಮ್ಮಿ.
ಅಲ್ಲಿ ಫೋಟೋ ಇಲ್ಲ
ನೋಡಿ, ಇದೊಂದು T5 ಅದ್ರ ಜೊತೆಗೆ ಜಸ್ಟ್ 3,500 ಅಂತೆ. ಚೆನ್ನಾಗಿದೆ ಕ್ವಾಲಿಟಿ. ಅದು ಬಂದು 15,000 ಅದು. ಇದು 3,500. ಇದು ಚೆನ್ನಾಗೈತೆ, ನನಗೆ ಇದಿಷ್ಟ ಆಯಿತು. ಬಟ್ ಇದ್ರ ಮೇಲೆ ಯಾರು ಕುತ್ಕೊಂಡ್ಬಿಟ್ರೆ ಹೊಡೆದೋಗ್ಬಿಡುತ್ತೆ.
ಇಲ್ಲೇ
ನೋಡಿ ಗೈಸ್, ಎಷ್ಟು ಗಲಾಟೆ ಮಾಡ್ತಾರೆ ಮನೇಲಿ ಅಂದರೆ ಕಾಫಿ ಕುಡಿಯೋಕ್ಕೂ ಬಿಡ್ತಾ ಇಲ್ಲ. ಸಾಕಾಗೈತೆ ಲೋಟ ಮಾತ್ರ ಒಂಥರ ಡಿಫ್ರೆಂಟ್ ಆಗಿ.
ಕೊಡಲ್ಲ.
ನಾನೇನೋ ಕಾಫಿ ಕುಡಿತಾ ಇದ್ದೀನಿ ಬ್ರೋ. ನಮ್ಮ ನವಿ ಊರಿಂದ ಬೆಂಗಳೂರಿಂದ ತಗೊಂಬಂದಿದ್ದೆ ನೋಡಿ ಗೈಸ್,
ಟೀಯಾ?
Coffee Coffee.
green tea. ನಾನು ಕಾಫಿ ಚಲ್ಕತೀನಿ, ನೀನು ಕುಣಿಯೋಕೆ ಹೋಗಿ ದಿವ ಚಲ್ಕೊಂಡಿದ್ದೆ ಗೊತ್ತಾ?
ಮಂಜಿ ಕೊಡು ಮಂಜಿಗೆ.
ನೋಡಿ ದಿವ ಚಲ್ಕೊಂಡಿದ್ದ ನೋಡಿ ಹೆಂಗಾಗೈತೆ
ನೀನು ನೋಡ್ಬೇಕಾಗಿತ್ತು ಸರಿ.
ನೋಡಿ. ಅಜ್ಜಿ ಅಂಗಡಿ ಇಟ್ಟಿರೋದಕ್ಕೂ ಎಲ್ಲಾ ಮಕ್ಳಿಗೂ ಕುರ್ಕುರೆ ಕೊಡ್ತಾ ಇದಾರೆ. ಲೇಸ್ ಲೇಸ್ ಅಲ್ಲ ಮುದು ಎಲ್ಲಾರ್ಗು. ಫಸ್ಟ್ ನಮ್ಮನವರೇ ನಿಂತ್ಬಿಟ್ಟಿದ್ದಾರೆ ಮಕ್ಳು ನಿಂತಂಗೆ.
ಫಸ್ಟ್ ನಾನು ಮಗನೇ ತರ ಅಜ್ಜಿಗೆ.
ಇವರೆಲ್ಲ ಮೊಮ್ಮಕ್ಳು, ಅವರು ಮೊಮ್ಮಗ.
ಫಸ್ಟ್ ನನಗೆ ಕೊಡುತ್ತಿದ್ದ ಅಜ್ಜಿ, ಇವಾಗ ಕೊಡ್ಸಲ್ಲ ಅಷ್ಟೇ. ಕೊಡ ಕೊಡ ಇನ್ನ
ಅಜ್ಜಿಗ್ ಮೊಮ್ಮಕ್ಳೇ 4 ಜನ.
ಅಣ್ಣನ್ಗೆ ನಿಮ್ಮ ಅಮ್ಮಗೆ ಅವನ ಕುರ್ಕುರ ಒಲೆ ಅಂತವ. ನಾನು ಅಲ್ಲೇ ಮಾಡಕ್ತೀನಿ.
ಬೇಗನೆ ಕೊಡ, ಅವಳಗೊಂದಂತೆ ಮನೆಗೆ.
ಅಲ್ಲ ಕಣಜ್ಜಿ, ನಾವಿದೀವಿ ಇಲ್ಲಿ, ಬರೀ ಮೊಮ್ಮಗಂಗಾರ ಮಾತ್ರ ಕೊಟ್ಬಿಡು.
ತಗ ನಿಮ್ಮ ಅಮ್ಮಂಗೆ.
ಅವ್ರ ಅಮ್ಮಗೆ ಕೇಳ್ತಾ ಇಲ್ಲ, ಮುಂದುವರ್ಸ ಕೇಳ್ತಾನ ನೋಡು.
ಖುಷಿಕ್ ಬೇಡವಾ? ಖುಷಿಕ್ಕೆ ಅಲ್ಲೋಡು, ಅವನ್ಗೆ ಅವನ್ಗೆ.
ಖುಷಿ ಖುಷಿ
ಅದು ನೋಡ್ತೈತೆ ಎಲ್ಲಾರ್ನು.
ನವಿಗೆ.
ಅದೇ ನಂಗೆ
ಅವಳು ತಿನ್ನಲ್ಲ ಅವಳು.
ಡೇಟು
ತಿಂತ ಕೊಡು ಹುಡುಗಲ್ಲ.
ಇಲ್ಲ ಇಲ್ಲ ತಿನ್ನಲ್ಲ ಕಣಜ್ಜಿ.
ನೋಡಿ ಗೈಸ್, ಇಲ್ಲಿ ದೊಡ್ಡವನು ಚಿಕ್ಕವನು ಇಲ್ಲಿ ಆಟ ಆಡ್ತಾ ಇದ್ದಾರಾ. ಇಲ್ಲಿ ದೊಡ್ಡವಳು ಚಿಕ್ಕವನು ಅಲ್ಲ, ಚಿಕ್ಕವಳು ದೊಡ್ಡವನು. ಮೂಗಿಗೆ ಬೆಳ್ಳ ಹಾಕೊಂಡು ಇವನು ನಮ್ಮನೆ ಗೊಜ್ಜೆ ಮೊಬೈಲ್ ನೋಡ್ತಾ ಇದ್ದಾರೆ. ಎಂತ ಕಿಲಾಡಿಗಳು ಅಂದ್ರೆ.
ಇಬ್ರು ರಬಾಜುರಯ್ಯ, ಇವ್ರಿಬ್ರು ವಾಯ್ಸ್ ಜೋರು, ಬಾಯ್ ಜೋರಿದೆ ಇಬ್ರುವೆ.
ಇಬ್ರು ರಬಾಜಿರಿ ಇವರು, ಇಬ್ರು ಸಾಫ್ಟು.
ಅದು ಸಾಫ್ಟು, ಎಲ್ಲರ ಜೊತೆ ಮಾತಾಡೋದು ಅಂದ್ರೆ ಜೋರಾಗಿ ಕಿರ್ಚೋದು ಅದೆಲ್ಲ.
ಖುಷಿ ಹಾಯ್. ಇವ್ರು ನೋಡಿ ಏನ್ ದೀಪ ಕೂತ್ಕೊಂಡು ನೋಡ್ತಾ ಇದಾರೆ ಅಂತೀರಾ.
ಏನ್ ಬಾರಿ ಇವ್ರಿಬ್ರಿಗ್ ಅರ್ಥ ಆಗುತ್ತೆ ಅನ್ನಂಗೆ ಇಬ್ರು ಕುತ್ಕೊಂಡು ಹಂಗೆ ಕಣ್ಣು ಮಿಡ್ಡಿಕ್ಸಲ್ಲೇ ನೋಡ್ತವ್ರೆ.
ನೋಡಿ ನೋಡಿ.
ವೆರಿ ಗುಡ್. ಎಲ್ಲ ಇಲ್ಲಿ ಬರ್ರಿ. ಯಾರೇ ಶಾಸ್ತ್ರ ಮಾಡಿದ್ದೀನಿ? ನೀರಿಲ್ವಲ್ಲ? ಜಳಕ ಎಲ್ಲಿ ಮಾಡ್ತೀರಾ? ಹಾಗೆ ಮಲಗಿಸ್ತೀರಾ? ಸಾವಿರ ಹಂಗ ಅಲ್ಲಿ ಅಲ್ಲಿ ಕಳಿಸ್ತೀರಾ? ಹೌದೌದು, ಏನೋ ಮಾಡಿ.
ನಾವು ಬಿಟ್ಟಿರೋದು.
ಅಣ್ಣ, ಫೋನ್ ಬಂದಾಗ ನೀನು ಇದ್ದೋಗ್ಬೇಕು. ಮಾಡ್ತಾ ಇದ್ದೀ, ಸುಮ್ಮನೆ ಇರ್ತೀನಿ. ಯಾರ್ದ? ಹಚ್ಚ ಬೆಂಕಿ ಬೇಗ.
ಅದೇ ಜಲ್ ಜಲ್ ಅನ್ನೋದಿರ್ಬಾರ್ದು ಅಂತಲ್ಲ.
ಅದು ಅಂದ್ರೆ ಈ ತರದಲ್ಲಿ ಈ ತರ ಮುಂದಕ್ಕೆ ಈ ತರ ಕಣತೆ, ಈ ತರನೇ, ಈ ತರನೇ.
ಹ್ಞೂ ಏನು ಮಗನೇ?
ಇದು ಈ ಟೈಪ್ ನೋಡಿ ಇಲ್ಲಿ.
ಇದು ಈ ಟೈಪು ನಾವು ಹೊಂದ್ಕೊಂಡಿದ್ದು. ಇದು ಜಾಸ್ತಿ ಇದ್ರೆ ಇದಾಗುತ್ತೆ. ಇದು ಒಂದೊಂದು ಇದ್ರಲ್ಲಿ ನಾವೇ ತೆಗ್ದು, ಅವ್ರು ಹೇಳೋದು ತೆಗಿಬೋದು ನಾವು ಅಂತ. ಈ ತರನೇ.
ಚಪ್ರ ಹಾಕಿದ ದಿನ ಎಲ್ಲರಿಗೂ ಅಡುಗೆ ಮಾಡಿಸಿದ್ದು ನಮ್ಮ ಅಣ್ಣ ತಮ್ಮದಿರಿಗೆ. ಕಲಶಶಾಸ್ತ್ರ ಅಂತ ಮಾಡ್ತಾರೆ. ಆವತ್ತು ಭಟ್ರು ಬಂದು ಅಡುಗೆ ಮಾಡಿದರು. ಒಂದು 50 ಜನ ಏನೋ ಮನೆ ಹತ್ರ ಊಟ ಮಾಡಿ, ಇದು ಶುಕ್ರವಾರ ನಡೆದಿದ್ದು.
ಎಲ್ಲಿಗೆ? ಎಲ್ಲ ಯೂಟ್ಯೂಬಲ್ಲಿ ಬರ್ತೀರಾ ನೋಡಿ.
ವಿಡಿಯೋ ಮಾಡಂಜು.
ಅವ್ರ ಅಮ್ಮ
ಆಮೇಲೆ ಹಿಂಗ್ ಹೋಗು, ಪಾಸ್ ಮಾಡ್ಬಿಟ್ಟು ಪಾಸ್ ಮಾಡು. ಪಾಸ್ ಇಲ್ಲ ಅನ್ಸುತ್ತೆ.
ಮುಂದಕ್ಕೆ ಸ್ವಲ್ಪ.
ಈಗ ಯಾಕೆ ಕೊಂಬಳದು?
ಏನ್ ಮಾಡಕ್ ಬೇಡ.
ಅಲ್ಲ, ಈಗ ಎಲೆಗಳು ಮುಡ್ಕೊಳ್ಳಿ.
ಅದೇ ವಿಡಿಯೋ ಮಾಡ್ತೈತೆ. ಸ್ಮೈಲ್ ಮಾಡಿ ಎಲ್ಲರೂ.
ಕಳ್ಸಲ್ಲ ಹಂಗೆ ಇಟ್ಟಿದ್ದೀನಿ.
ಎಣ್ಣೆನೆ.
ಇರೆ ಇರೆ ಇರೆ.
ಸುಮ್ಮನೆ ಹಾಕ್ತೀನಿ, ನಾಳೆ ದೊಡ್ಡ ಬಟ್ಟೆ ಹಾಕ್ತೀನಿ, ಹೊಸ ತಂದಿದ್ದೀನಿ. ಕೊಳೆ ಆಗುತ್ತೆ ಪಾಪ.
ಅವಳು ಮೋಹಿನಿ ಮಾಡ್ತಿದ್ದ, ಅದಕ್ಕೆ ಅವನು ಮಾಡ್ತಾನೆ. ಅವೆಲ್ಲ ಮಾಡ್ತಾನ ಅವನು.
ದನ್ನಿ.
ಹಾಕು. ಅಕ್ಕಿ ಯಾಕೆ ಮಾಡಿದ್ರ? ಬಿಳಿ ಅಕ್ಕಿನ ಅವ ಹಳದಿ ಮಾಡಿ ಕೊಡವ ಅಂತಂದೆ. ಹಳದಿ ಮಾಡಿ ಅಲ್ಲೇ ಬಿರಿಂತಾವೆ ತಗೋ. ಬೇರೆ ಮಾಡ್ರವಿದ್ವಲ್ಲ ಕವರ್ ಅವೆ ಮಾಡಿದ್ರಲ್ಲ ಮಧ್ಯಾಹ್ನ ಮಾಡ್ರಲ್ಲ. ಅವ ಅವಳ ಮೇಲೆ ಹಾಕಕ್ಕೆ ಅಷ್ಟೇನೆ ಹೆಚ್ಚಾದ್ಮೇಲೆ ಒಂಚೂರ ಹಿಂಗೆ ಹಾಕಿ ಚೂರು ಎಣ್ಣೆ, ಚೂರು ಈಗೆಲ್ಲ ಬಂದೈತೆ, ಅದೆಲ್ಲ ಹೋಗಲ್ಲ ಅನ್ನೋದು.
ಈಚೆ ಕಡೆಗೆ ಅಲ್ಲಿ ಬಂದಿದ್ ಕರಿ.
ಅಕ್ಕಿ ಕಾಳು ಕೌಂಟ್ ಮಾಡು.
ಮೆಹಂದಿ ಹಾಕಾರ ಯಾರು?
10 ಕೌಂಟ್ ಮಾಡು.
ಎಲ್ಗೋದ್ಲವ?
ಯಾವಾಗ ಎಲ್ಲ ಲೈನ್ ಕುತ್ಕೊಂಡು ಸುತ್ತ ಕುತ್ಕೊಂಡು ಇಲ್ಲ ಕಣೆ, ಮಗ ಮಲ್ಸ್ತಾನೆ. ಪೂಜೆ ಇದರಲ್ಲಿ ಅಕ್ಷತೆ ಹಿಂಗೆ. ಅದೊಂಥರ ಮಗ ಇದ್ದಂಗೆ ನಮ್ಮ ಬಾಯ್ಗೆ ಮತ್ತೆ. ಬಾರಪ್ಪ, ಓದು ಮಾತಾಡಿ ನೀನು. ಸಣ್ಣ ಹುಡುಗಿ ತರ ನೇರಕ್ಕೆ ಬಿಡುತ್ತೆ ಬಂದ ಮೇಲೆ. ಅದೇನೋ ಸಣ್ಣ ಹುಡುಗಿ, ಇದು ಸಣ್ಣ ಹುಡುಗಿ, ಮಂಜು. ಅಯ್ಯೋ ರಾಮ, ಯಾರೋ ಒಂದ್ ಸ್ವಲ್ಪ ಹಿಂಗ್ ಸಿಕ್ಕಿದ್ರೆ ನೇರಕ್ಕೆ ಬಿಡುತ್ತೆ. ಫೋಟೋ ಬಂದಿದ್ಲು ಫೋಟೋಗೆ. ಅವಳೇ ನಿಂತಿದ್ಲಲ್ಲ. ಸಾಕು, ಲಾಸ್ಟಿಗೆ ಪಾತ್ರ ಮಾಡ್ಬೇಡ, ಎಲ್ಲ ಡ್ರೆಸ್ ಹಾಕಿದ್ಯಾ? ಇಲ್ಲ, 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 ಇಲ್ಲ. ಓದ್ಕೊಬೇಕು, ಮಾಡಕ್ ಬರಲ್ಲ ಅಂದ್ರೆ. ನೀನು ಹಚ್ಚಿ ಕಣ್ಣಿಗೆ. ಹ್ಞೂ, ನೀರೇ. ಮೂಗಿ ಕಟ್ಟಿ ಒಂದ್ ಸ್ವಲ್ಪ ಇದು ಬಂದಾಗ ಲೈಟ್ ಆಗುತ್ತೆ. ಅವಳು ನೋಡ್ತಾರವ್ವ ಮಕ್ಕಳು ಇಬ್ರು ಏನ್ ಹಚ್ಚಿರ್ತಕ್ಕೆ ಉದ್ದಕ್ಕೂ ಹಂಗೆ ಹೋಗಿ ಒಳಗಡೆ. ವಿಡಿಯೋ ಮಾಡ್ತಿದ್ಯಾ, ಫೋಟೋ ಹೊಡಿತಿದ್ಯಾ? ವಿಡಿಯೋ. ಅಯ್ಯೋ, ಹೊಡ್ಕೊತಾ ಇದೀನಿ ನಾನು. ಹೇಳ್ಬೇಕಲ್ವಾ? ಬಿಡಿ, ಎಡಿಟ್ ಆಗುತ್ತೆ, ವಾಯ್ಸ್ ಬರಲ್ಲ. ವಾಯ್ಸ್ ಎಡಿಟ್ ಮಾಡಿದ್ರೆ ವಾಯ್ಸ್ ಕೊಡ್ತಾರೆ. ವಾಯ್ಸ್ ಎಲ್ಲ ಅದ್ರಲ್ಲೇ ಮಾಡ್ಬೇಕಿತ್ತ? ಮಾಡಿ ಮಾಡಿ ಹೋಗಿ. ಅದ್ರೊಳಗೆಲ್ಲ ಹಾಕ್ತಾರೆ. ಸುಮ್ಮನೆ. ಫೋಟೋನೇ ಆಗ್ಯಾರ ಬಂದಿದ್ರೆ ದೊಡ್ಡ.
ಅದ್ರದ್ದಲ್ಲ ಮುಸ್ಲ ಇದು. ಅಲ್ಲ, ಹಾಕ್ ನೋಡ್ಬೇಕ್ರಿ.
ನೀನು ಇಷ್ಟೇ ಜನ್ಮ, ಅಷ್ಟೊಂದು ಜನ ಅಂದ್ರೆ ಎಲ್ಲೋದ್ರೆಲ್ಲವ?
ಎಲ್ಲ ಹಚ್ಚಿ ಹಚ್ಚಿ ಹೋದ್ರು.
ಹಚ್ಚು ಹೋದ್ರ?
ಇದು ಅಕ್ಷತೆ ಹೆಂಗ?
ಹಣೆಗೆ ಹಣೆಗೆ ಹಣೆ ಹಣೆಗೆ.
ಹಣೆಗಿಡ್ಬೇಕಾ?
ನೀನ್ ಇಕ್ಕೊಂಬಿಡಮ್ಮ.
ರವೀಣಂಗೆ ಇಕ್ಕು.
ಹುಡುಗಿ ಇಕ್ಕೋ ಇಲ್ಲಿ ಫೋಟೋ ತೆಗಿ.
ಎಲ್ಲಾರು ಹಳದಿ ಡ್ರೆಸ್
ಹೋಗಿ ಹೋಗಿ ಹೋಗಿ, ಪರವಾಗಿಲ್ಲ, ನಾವು ಹಾಕೊಂಡಿಲ್ವಾ? ಹೋಗ್ ಜೊತೆಕೋ.
ಗಂಡು ಗಂಡು ಗುಂಡು ಗುಂಡು ಗಂಡು ಹಚ್ಚ ಅವನ್ಗೆ ಚೆನ್ನಾಗ ಅವನ್ಗೆ.
ಹೆಂಗೆ?
ಚೆನ್ನಾಗಿ ಮಾಡ್ತೀಯ ಬಾಂಬಾಟು ಸೂಪರು. ಹಿಂಗ್ ತಿರ್ಕಳಮ್ಮ.
ಹಿಂಗೆ ಅವಳ ಕಡೆಗೆ ಅವಳ ಕಡೆ.
ಆಹಾ ಅಬ್ಬಾಡಾಡ ಸೂಪರ್ ಮಾಡ್ತೀಯ ಬಿಡು.
ವಿಜಯ್ ಚೆನ್ನಾಗಿ ಬೀಳ್ತೈತಾ?
ಯಾರ್ ಕ್ಯಾಮ್ರಾ ನೋಡೋದು?
ನೋಡಿ ಕೆಳಗಡೆ.
ಓಹೋ, ಇಲ್ಲಿ ದೊಡ್ಡ ಕ್ಯಾಮ್ರಾ ಇದೇ ದೊಡ್ಡದು.
ಅದು ವಿಡಿಯೋ.
ಬೀಳ್ತೀನಿ ಬೀಳ್ತೀನಿ.
ಮೂಲೆ ಸೇರ್ಕೊಂಡ ಗಂಡು. ಅಯ್ಯೋ ಒಡೆಳಂಗ್ ನಿಂತಳ್ ಕಾಸ.
ಏ ಹೆಂಗ್ ಗೊತ್ತಾ, ಹಿಂಗ್ ಬೀಳ್ತಿರ್ತಾರ ಕರೆಕ್ಟ್.
ಓ ಸೂಪರ್ ಆಗಿ ಹೋಯ್ತೀರ.
ಇಲ್ಲ ಏನಾಗಲ್ಲ
ಚಳಿ ಆಯ್ತತಿಲ್ಲ ಅಂದ್ರೆ.
ಸರಿ ಮಾಡ್ಕೊಳ್ತಾ ನೀವು. ಮುಖ ಮುಖ
ಮುಖದಲ್ಲಿ ಒಳ ಒಳ ಥರ ಮಾಡ್ಕೊತಿದ್ಯಾ?
ಮುಖ ತೆಗಿ, ಬಾಯಿ ಬಿಡೆ ಬಾಯ. ಕಾವ್ಯ ಅಲ್ಲಿ ಬಾಯಿ ಮುಚ್ಚು, ಬಾಯಿ ಮುಚ್ಚು. ಕೈ ನನ್ಕಳೆ ಮುಖನ ಒರ್ಸ್ಕ ಹಂಗೆ. ಇಲ್ಲ ಇಲ್ಲ, ಬರೀ ಬರೀ ಒಬ್ಬೊಬ್ರು ಕೂದಲು ಸರಿ ಮಾಡ್ತಾರೆ. ಅದೆಲ್ಲ ತಲೆ ನಾನು ಇಟ್ಕೋತೀನಿ ಅದು.
ಪೂಜಾ ಇವ್ರು ಬರಲ್ವಾ ಮಲೇಶ?
ರಜೆ ಸಿಕ್ಕಿದ್ರೆ ಬರುತ್ತೆ.
ಸಾಕು ಬಿಡು, ಇನ್ನೇನು ಉಜ್ಜಕ್ ಹೋಗ್ಬಿಡ ಮತ್ತಿನ್ನ.
ಎಲ್ಲಾನು ಬಿಡತ್ತೆ ನೀವು.
ಸಾಕು ಬಿಡ್ರ, ನಡೀದ್ರೆ ಸಾಕು. ಆಕೆ ನುಗ್ತಾರೆ. ಚಳಿ ಒಳಗೆ ಯಾಕೆ ಕೊಡಿಲಿ, ಹೋಗ್ ನೀನು.
ಅತ್ತೆನೋ ಇಲ್ಲಿಲ್ಲ ಅತ್ತೆ ಹೌದಾಯ್ತಾ? ಬಿಡಿ ಹೋಗ್ಲಿ.
ರವೀಣ ಬಾ ರವೀಣ.
ಇದೊಂದ್ ಸ್ವಲ್ಪ ಚೆನ್ನಾಗಿ ತೆಗೀರಪ್ಪ ಫೋಟೋನ, ನೀಟಾಗಿ ಬರ್ಲಿ.
ವಿಡಿಯೋ ನೀಟಾಗಿ ಮಾಡ್ರಪ್ಪ.
ಒಂದು ಎಲ್ಲ ನೋಡಿ ನೀಟಾಗಿದೆ.
ನಾನು ಕಾಣಿಸ್ತಾ ಇದ್ದೀನಾ?
ಇಲ್ಲ,
ಕಾಣಿಸ್ತಾ ಇಲ್ಲ, ಮುಂದೆ ಬಾ.
ನಿಜ ಮುಖ ಕಾಣಿಸ್ತಾ ಇಲ್ಲ. ಮುಂದೆ ಬಾ.
ಹಾ, ಈಗ ಮಾಡ್ರಿ.
ಹಂಗು ಬಾರ, ಉಯ್ ಬಾರ, ಉಯ್ ಬಾರ, ಉಯ್ ಬಾರ.
ಯಾವನಾರು ಚಪ್ಪಲಿ ಕಂಡು ಹೋಯ್ತಾನಲ್ಲ ಯೋಗಿ.
ನೇರು ನೇರು ನೇರು. ಇಲ್ಲ ಇಲ್ಲ, ಯಾರ್ದ ಮೊಬೈಲ್ ಇದು?
ಉಯ್ದ್ಬಿಡಣ್ಣ, ಫುಲ್ಲು ಉಯ್ದ್ಬಿಡಿ.
ಹಂಗೆ
ಬಿಡು.
ಬಾ ಕಾವ್ಯ, ಬಾಗಿಂದ ಎಲ್ಲೋಗಿದೆ?
ದೂರ
ಒಳಗಡೆ ಹಾಕಲ್ಲ, ಕೇಳ್ಬಿಟ್ಟೆ ಹೇಳ್ಬಿಟ್ಟೆ.
ಕೊಡಿ ಹೂವ, ಹೂವ ಕೊಡಿ. ರವೀಣ ಲೈಟ್ ಆನ್ ಮಾಡೋಣ. ಲೈಟ್ ಅಂತೆ, ಲೈಟ್ ಲೈಟ್ ಇಲ್ಲ ನನ್ನ ಹತ್ರ ಇಲ್ಲ.
ಕಣ್ಣೀರು ಹೋಯ್ತಾ ಇದ್ದೀರಾ?
ಹಾ.
ತೊಳ್ಕೊಂಬಂದು ನೋಡಿ.
ಹಾಯ್, ಇವ್ರು ಯಾರು ಗೊತ್ತಾ?
ವಾಯ್ಸ್ ಹಾಕಲ್ಲ ಬಿಡ್ನಿಂದ.
ಬೇಡ ಬಿಡು. ಸದ್ಯಕ್ಕೆ ಈಗ
ಏಯ್, ಇಲ್ಲ, ಇಳಿಯ ಕೆಳಕ್ಕೆ. ಗಲೀಜ್ ಮಾಡ್ಬೇಡ, ಬೈತಾನೆ ರವೇಣ. ರಜೆಗಳ ತುಳಿಬೇಡ ಅಲ್ಲಿ.
ಕರೆಂಟ್ ಹೊಡಿತಾ?
ಯಾಕಣ ಕರೆಂಟ್ ಹೊಡಿತಾ?
ಹೌದಾ?
ಇನ್ನೇನೈತ್ರ ಅಷ್ಟೇ.